ನಮಸ್ಕಾರ, ನಾನು ಶುಭಾ. ತೆಂಗಿನಕಾಯಿ ದಿನಾ ಬಳಸ್ತೀವಿ, ಆದರೆ ಚಿಪ್ಪೆತ್ತಿ ಕಸದ ಬುಟ್ಟಿಗೆ ಸೇರಿಸ್ಬಿಡ್ತೀವಿ. ಇನ್ಮೇಲೆ ಹಂಗೆ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಹೇಗೆಲ್ಲ ಬಳಸ್ಬೋದು ಅಂತ ಗೊತ್ತಾದರೆ ಶಾಕ್ ಆಗ್ತೀರಿ. ವಿಡಿಯೋನ ಸ್ಕಿಪ್ ಮಾಡ್ತೀರಾ, ಲಾಸ್ಟ್ವರೆಗೂ ನೋಡಿ. ತೆಂಗಿನ ಚಿಪ್ಪು ನಾವು ಮೊಸರು ಮಾಡಬೇಕಂದ್ರೆ ಮಣ್ಣಿನ ಪಾತ್ರೆಯಲ್ಲೇ ಮಾಡ್ತೀವಿ ಜಾಸ್ತಿ ಜನ. ಆದರೆ ಒಂದು ಸತಿ ತೆಂಗಿನ ಚಿಪ್ಪಲ್ಲಿ ಮಾಡಿ ನೋಡಿ, ತುಂಬ ಗಟ್ಟಿಯಾಗಿರೋ ಮೊಸರು ಸಿಗುತ್ತೆ ನಿಮಗೆ. ಒಂದು ಸ್ವಲ್ಪ ಎಪ್ಪು ಮೊಸರು, ಹಾಲು ಗಟ್ಟಿಯಾಗಿರ್ಬೇಕಂದ್ರೆ ಜಾಸ್ತಿ ನೀರಾಗಿರಬಾರ್ದು. ರಾತ್ರಿ ಎಲ್ಲ ಬಿಟ್ಟಿದ್ದೆ, ಬೆಳಗ್ಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಗಟ್ಟಿಯಾಗಿದೆಯೋ. ಅಷ್ಟೇ ನೀರು ನೀರಾಗಿರಲ್ಲ, ತುಂಬ ಗಟ್ಟಿಯಾಗಿರೋ ಮೊಸರು ಸಿಗುತ್ತೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ. ಖಂಡಿತ ಟ್ರೈ ಮಾಡಿ ಬೇಕಂದರೆ. ದೇವ್ರಿಗೆ ಪೂಜೆ ಮಾಡಿದ್ಮೇಲೆ ನಮಗೆ ಕಡ್ಡಿ ಹಚ್ಚೋಕ್ಕೆ ಅಂದರೆ ಬಾಗ್ಲತ್ರನೋ ಇಲ್ಲ ತುಳಸಿ ಗಿಡದ ಹತ್ರ ಆಚೆ ಎಲ್ಲ ನಾವು ಪೂಜೆ ಮಾಡಿದಾಗ ನಮ್ಗೆ ಕಡ್ಡಿ ಇಡೋಕ್ಕೆ ಜಾಗ ಇಲ್ಲ ಅಂದಾಗ ಒಂದು ತೆಂಗಿನ ಚಿಪ್ಪಿಗೆ ಉಪ್ಪು ಹಾಕಿಡ್ಬೋದು, ಇಲ್ಲ ದಿನ ಬಳಸ್ತೀರಲ್ಲ ಆ ರೈಸ್ ಆದರೂ ಹಾಕ್ಬಿಟ್ಟು ಉದ್ಬತ್ತಿ ಕಡ್ಡಿ ಅಂಟಿಸ್ಕೋಬೋದು. ಮತ್ತು ಬ್ಲ್ಯಾಕ್ ಟೀ ಈ ಥರ ತೆಂಗಿನ ಚಿಪ್ಪಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊಂಡು ಕುಡಿದು ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸತಿ ಟ್ರೈ ಮಾಡಿ. ತೆಂಗಿನ ಚಿಪ್ಪು ಒಂದು ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೆ, ಅದನ್ನೊಂದು ಪಾತ್ರೆಗೆ ಸೇರಿಸ್ಬಿಡಿ. ಒಳಗಡೆ ಒಂದು ಕಪ್ಪು ಕಪ್ಪಿಟ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಮತ್ತು ಅದ್ರ ಮೇಲೆ ಒಂದು ಪಾತ್ರೆಯಲ್ಲಿ ನೀರು, ಸ್ವಲ್ಪನೂ ಹೊಗೆ ಆಚೆ ಬರಬಾರ್ದು, ಹಾಗೆ ಕ್ಲೋಸ್ ಮಾಡಿಟ್ಟಿದ್ದೆ. ಒಂದು ಹತ್ತು ನಿಮಿಷ ಬಿಟ್ಟಿದ ಮೇಲೆ ಒಳಗಡೆ ನೋಡಿ ಈ ಥರ ಬಿಸಿಗೆ ಒಳಗಡೆ ಆವಿ ಆಗಿಬಿಟ್ಟು ನೀರು ಶೇಖರಣೆ ಆಗಿರುತ್ತೆ. ಈ ನೀರು ಒಂದು ಸ್ವಲ್ಪ ತಗೋಬೇಕು. ಮತ್ತು ಒಂದು ಸ್ವಲ್ಪ ಕುಂಕುಮ, ರೆಡ್ ಕೆಂಪಗಿರುತ್ತಲ್ಲ ಆ ಥರ ಕುಂಕುಮನೇ ತಗೊಳ್ಳಿ. ನಿಮ್ಗೆ ಇವಾಗ ಎಷ್ಟು ಬೇಕೋ ಅಷ್ಟೇ ಕಲಿಸ್ಕೋಬೇಕು, ಜಾಸ್ತಿ ಕಲಿಸ್ಕೋಬಾರ್ದು. ನನಗೆ ನೋಡಿ ಒಂದು ಎರಡು ಕೈಗೆ ಆಗೋಷ್ಟು ಕಲಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಎಕ್ಸ್ಟ್ರಾ ಇರೋ ನೀರನ್ನು ಒಂದು ವಾರ ಆಚೆ ಇಟ್ಟು ಯೂಸ್ ಮಾಡ್ಕೋಬೋದು, ಏನೂ ಆಗಲ್ಲ. ಆದರೆ ಕುಂಕುಮನೂ ಬೆರೆಸಬಾರ್ದು. ಮತ್ತು ಬಟ್ಸಲ್ಲಿ ನಿಮಗೆ ಯಾವ ಡಿಸೈನ್ ಬೇಕಲ್ವಾ ಆ ಡಿಸೈನಲ್ಲಿ ನೀವು ಡಿಸೈನ್ ಮಾಡ್ಕೋಬೋದು. ಅಂದರೆ ಇವಾಗ ಮೆಹಂದಿ ಹಾಕ್ಕೊಳ್ಳೋಕ್ಕೆ ನಮಗೆ ಟೈಮ್ ಇರಲ್ಲ, ಒಂದೊಂದು ಸತಿ ಫಂಕ್ಷನ್ಸ್ಗೆ ಹೋಗ್ತಾ ಇರ್ತೀವಿ, ಇಲ್ಲ ಮಕ್ಕಳಿಗೆ ಡ್ಯಾನ್ಸ್ ಎಲ್ಲ ಇರುತ್ತಲ್ಲ, ಅವಾಗ ಮಕ್ಕಳಂತೂ ಮೆಹಂದಿ ಹಾಕ್ಸ್ಕೊಳ್ಳೋದೇ ಇಲ್ಲ, ಅಷ್ಟು ಪೇಷನ್ಸ್ ಇರಲ್ಲ ಅವ್ರಿಗೆ ಕೂತ್ಕೊಳ್ಳೋ ಅಷ್ಟು. ಇದನ್ನು ನೀವು ಪಾರಾಣಿ ಮಾಡಿಬಿಟ್ಟು ಕೈಗೆ ಹಚ್ಕೊಳ್ಳೋದ್ರಿಂದ ಒಂದು ಐದು ನಿಮಿಷ ಇದ್ದರೆ ಸಾಕು. ಮಕ್ಕಳು ಐದೇ ಐದು ನಿಮಿಷಕ್ಕಿಂತ ಜಾಸ್ತಿ ಇರಲ್ಲ ಅವರು. ಒಂದು ಐದೇ ಐದು ನಿಮಿಷ ಹಚ್ಚಿ ತೊಳೆದ್ಬಿಟ್ರು ಸಾಕು, ತುಂಬ ಚೆನ್ನಾಗಿರುತ್ತೆ. ಒಂದು ಐದು ನಿಮಿಷ ಬಿಟ್ಟಿದ್ದೆ ಅಷ್ಟೇ. ಮತ್ತು ನೀರಲ್ಲಿ ತೊಳಿತಾ ಇದ್ದೀನಿ ನೋಡಿ ನಿಮ್ಮ ಮುಂದೆನೇ, ಎಷ್ಟು ನೀಟಾಗಿ ತುಂಬ ಚೆನ್ನಾಗಿರುತ್ತೆ. ಕಲ್ಲರು ಅಷ್ಟೇ. ಈ ಥರ ಈ ಥರ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ಅಂದರೆ ತೆಂಗಿನ ಚಿಪ್ಪು ಬಿಸಾಕ್ತಿರಲ್ಲ, ಅದ್ರ ಬದಲು ಈ ಥರ ಮಾಡಿ ನೀವು ಒಂದು ವಾರ ಸ್ಟೋರ್ ಮಾಡಿ ಇಡ್ಬೋದು. ಮತ್ತು ಎರಡು ತೆಂಗಿನ ಚಿಪ್ಪು ತಗೊಂಡಿದ್ದೀನಿ, ನೀಟಾಗಿ ವಾಶ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲು ನೀಟಾಗಿ ಎಲ್ಲ ಕಡೆನೂ ಹಚ್ಕೊಬಿಡಿ. ನೋಡಿ ಒಂದು ಸ್ವಲ್ಪನೂ ಗ್ಯಾಪ್ ಇರಬಾರ್ದು. ಇಡ್ಲಿ ನಮ್ಮ ಮನೆಯಲ್ಲಿ ಮಾಡೋದಕ್ಕೆ ಪಾತ್ರೆನೇ ಇಲ್ಲ ಅಂತಾರಲ್ಲ, ಇಡ್ಲಿ ಪಾತ್ರೆನೇ ಇಲ್ಲ ಅನ್ನೋರು ನಿಮ್ಮ ಮನೇಲಿ ಇಡ್ಲಿ ಬ್ಯಾಟರ್ ಇದ್ದರೆ ಅದನ್ನು ಅದಕ್ಕೆ ಸೇರಿಸ್ಬಿಡಿ. ಒಂದು ಎರಡೆರಡು ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ.
ಒಂದು ಎರಡೆರಡು ಸ್ಪೂನ್ ಸೇರಿಸ್ಕೊಂಡು ಒಂದು ಬಾಣಲಿ ತಗೊಳ್ಳಿ. ಬಾಣಲಿಗೆ ಒಂದು ಸ್ವಲ್ಪ ನೀರು, ಈ ಥರ ಹೋಲ್ಸ್ ಪ್ಲೇಟ್ ಅಂತೂ ಇರುತ್ತೆ, ಹೋಲುಗಳ್ದು ಪ್ಲೇಟು. ಅದ್ರ ಮೇಲೆ ನೀವು ಇಡ್ಲಿ ಬ್ಯಾಟರ್ ಹಾಕಿರ್ತೀರಲ್ಲ ತೆಂಗಿನ ಚಿಪ್ಪಿಗೆ, ಅದನ್ನ ಇಟ್ಬಿಟ್ಟು ಮುಚ್ಚಳ ಹಾಕಿಬಿಟ್ಟು ಗ್ಯಾಸ್ ಮೇಲೆ ಇಟ್ಬಿಡಿ. ಗ್ಯಾಸ್ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಹದಿನೈದು ನಿಮಿಷ ಬಿಟ್ಬಿಡಿ. ಹದಿನೈದು ನಿಮಿಷ ಆದಮೇಲೆ ಓಪನ್ ಮಾಡಿದ್ದೀನಿ ನೋಡಿ. ಮತ್ತು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡಿ, ತಕ್ಷಣ ಸ್ಪೂನಾಗಿ ತೆಗಿಯೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಮತ್ತು ಸೈಡ್ಸಲ್ಲಿ ಸ್ವಲ್ಪ ಗ್ಯಾಪ್ ಮಾಡಿದ್ರೆ ಸಾಕು, ನಿಮ್ಗೆ ಇಡ್ಲಿ ಬಂದುಬಿಡುತ್ತೆ ಕೈಗೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಷ್ಟೇ. ನೀವು ಕಾಮನ್ನಾಗಿ ಮಾಡ್ಕೊಂಡು ತಿಂತೀರಲ್ಲ ಇಡ್ಲಿ, ಅದಕ್ಕಿಂತ ತುಂಬ ಡಿಫ್ರೆಂಟಾಗಿರುತ್ತೆ ಈ ತೆಂಗಿನ ಚಿಪ್ಪಲ್ಲಿ ಮಾಡಿರೋ ಇಡ್ಲಿ. ಮತ್ತು ಸ್ವಲ್ಪ ದೊಡ್ಡದಾಗಿ ನೋಡಿ, ಸ್ಪಾಂಜಿ ಥರ ಬಂದಿದೆ ಇಡ್ಲಿ, ತುಂಬ ಸಾಫ್ಟಾಗಿ. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನನ್ನ ಇಡ್ಲಿ. ಖಂಡಿತ ಟ್ರೈ ಮಾಡಿ. ನಮ್ಮ ಮನೇಲಿ ಇಡ್ಲಿ ಪಾತ್ರೆ ಇಲ್ಲ ಅನ್ನೋರು ಒಂದು ಸತಿ ತೆಂಗಿನ ಚಿಪ್ಪಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಕೊತ್ತಂಬರಿ ಎಲ್ಲ ತೊಳಿಬೇಕಂದ್ರೆ ಸ್ಟ್ರೈನರ್ ಇಲ್ಲ ಅನ್ ಅನ್ಕೊತೀರಲ್ಲ ಅವರು ತೆಂಗಿನ ಚಿಪ್ಪಿಗೆ ಒಂದು ಹೋಲ್ ಮಾಡ್ಕೊಬಿಡಬೇಕು. ನಿಮ್ಮ ಕೊತ್ತಂಬರಿ, ಪುದೀನ ಇವೆಲ್ಲ ಸ್ವಲ್ಪ ಕಮ್ಮಿ ಚಿಕ್ಕ ಚಿಕ್ಕ ತೊಳೆಯೋದಕ್ಕೆ ಯೂಸ್ ಮಾಡ್ಕೋಬೋದು. mixie ಜಾರು ಒಂಥರ ಮಸಾಲೆ ಐಟಮ್ಸ್ ಎಲ್ಲ ನಾವು ರುಬ್ಬದ ರುಬ್ತಾ ಇರ್ತೀವಿ, ಅದು ಬಿಸಿಲಿಗೆ ಒಣಗಿಸ್ಲಿಲ್ಲ ಅಂದರೆ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ mixie ಜಾರಿಂದ. ಆವಾಗ ಒಂದು ತೆಂಗಿನ ಚಿಪ್ಪು ಸ್ವಲ್ಪ ಸುಟ್ಬಿಟ್ಟು ಅದರೊಳಗಡೆ ಇಟ್ಬಿಡಿ, ಮುಚ್ಚಳ ಹಾಕಿಬಿಟ್ಟು ಬಿಟ್ಬಿಡಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹಂಗೆ ಓಪನ್ ಮಾಡಿಬಿಟ್ರೆ, ಹಿಂಗೆ ಮಾಡೋದ್ರಿಂದ ಈ mixie ಜಾರ್ ಒಳಗಡೆಯಿಂದ ಬ್ಯಾಡ್ ಸ್ಮೆಲ್ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಬೇಕಂದರೆ. ಮತ್ತು ಒಂದು ತೆಂಗಿನ ಚಿಪ್ಪು ತಗೊಂಡಿದ್ದೀನಿ, ಅದರೊಳಗೆ ಒಂದು ಸ್ವಲ್ಪ ಹಿಂದ್ಗಡೆ ನಾರಿರುತ್ತಲ್ಲ ಅದನ್ನು ಸ್ವಲ್ಪ ಹಾಕ್ಕೊಂಡು ಎರಡು ಕರ್ಪೂರ, ಒಂದು ಎರಡು ಲವಂಗ, ಬೆಳ್ಳುಳ್ಳಿ ಸಿಪ್ಪೆ, ನಾನು ದಿನ ನೀವು ಎಷ್ಟು ಯೂಸ್ ಮಾಡ್ತೀರಲ್ಲ ಆ ಬೆಳ್ಳುಳ್ಳಿ ಸಿಪ್ಪೆ ಸೇರಿಸ್ಬಿಟ್ಟು ಬೆಂಕಿ ಹಚ್ಬಿಡಿ. ಹಿಂಗೆ ಮಾಡಿ ನೀವು ಮನೆಯೆಲ್ಲ ಹೊಗೆ ಬಿಡೋದ್ರಿಂದ ಸಂಜೆ ಟೈಮಲ್ಲಿ ಯಾವುದೇ ಸೊಳ್ಳೆ ಎಲ್ಲ ಬರಲ್ಲ, ಒಂದೊಳ್ಳೆ ಸ್ಮೆಲ್ ಇರುತ್ತೆ. ಅಂದರೆ ಮನೆ ಒಳಗಡೆ ಬಂದ ತಕ್ಷಣ ಕರ್ಪೂರ, ಆ ಲವಂಗದ ಸ್ಮೆಲ್ಲೇ ಬರ್ತಾಯಿರುತ್ತೆ. ಸಂಜೆ ಹೆಂಗೂ ದೇವ್ರಿಗೆ ಪೂಜೆ ಮಾಡಿದಾಗ ಸಾಂಬ್ರಾಣಿ ಹೊಗೆನೂ ಹಾಕ್ತೀವಲ್ಲ, ಬೇಕಂದರೆ ನೀವು ಒಂದು ಸ್ವಲ್ಪ ಸಾಂಬ್ರಾಣಿನೂ ಹಾಕ್ಬಿಟ್ರೆ ಇನ್ನೂ ಹೊಗೆ ಮನೆಯೆಲ್ಲ ಸಾಂಬ್ರಾಣಿ, ಆ ಕರ್ಪೂರ, ಲವಂಗದ ಸ್ಮೆಲ್ಲೇ ಬರ್ತಾಯಿರುತ್ತೆ, ಸೊಳ್ಳೆ ಕೂಡ ಬರಲ್ಲ. ಖಂಡಿತ ಟ್ರೈ ಮಾಡಿ ಬೇಕಂದರೆ. ನೋಡಿ ಸಂಜೆ ಆಗಿದೆ, ನಾನು ಮನೆಯೆಲ್ಲ ಹೊಗೆ ಬಿಡ್ತಾ ಇದ್ದೀನಿ. ನೀವು ಅಷ್ಟೇ ಹಿಂಗೆ ಮನೆಯೆಲ್ಲ ಹೊಗೆ ಎಲ್ಲಿ ಮೂಲೆ ಮೂಲೆಗಳಲ್ಲಿ ಎಲ್ಲ ನೀಟಾಗಿ ಹೊಗೆ ಬಿಡೋದ್ರಿಂದ ಸೊಳ್ಳೆ ಬರಲ್ಲ. ಮತ್ತು ಬಾಗಿಲು ಹಾಕ್ಬಿಡ್ಬೇಕು. ಒಂದಿನ ಎರಡು ದಿನ ಮಾಡೋದಲ್ಲ, ನೀವು ರೆಗ್ಯುಲರಾಗಿ ಮಾಡಿದ್ರೇ ಸೊಳ್ಳೆ ಬರಲ್ಲ. ನಾವು ಒಂದೆರಡು ದಿನ ಮಾಡ್ತೀವಿ ಮತ್ತು ಬಿಟ್ಬಿಡ್ತೀವಿ, ಹಂಗೂ ಮಾಡಬಾರ್ದು. ದಿನ ಮಾಡ್ತಾಯಿದ್ರೆ ಆ ಸೊಳ್ಳೆ ಬರ್ದಿರಾ ಮತ್ತು ಹೊಗೆ ಬಿಟ್ಟ ಮೇಲೆ ಬಾಗಿಲು ಮುಚ್ಚಿಬಿಡಬೇಕು. ಇಲ್ಲ ನಮ್ಮ ಮನೆಯೆಲ್ಲ ಬಿಡಲ್ಲ, ಒಂದು ರೂಮಲ್ಲಿ ಇಟ್ಬಿಡ್ತೀವಿ ಅಂದರೆ ಒಂದು ಗ್ಲಾಸ್ ಇಟ್ಬಿಟ್ಟು ಅದ್ರ ಮೇಲೆ ಹಿಂಗೆ ಇಟ್ಬಿಟ್ರೆ, ರೂಮಲ್ಲೋ ಹಾಲಲ್ಲೋ ಇಟ್ಬಿಟ್ರೂ ಒಂದೊಳ್ಳೆ ಸ್ಮೆಲ್ ಇರುತ್ತೆ. ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.